ಭಗವಂತ ಇದರಿಂದ ನನ್ನ ಹಣೆ ಬರದಲ್ಲೂ ಕೂಡ ಒಂದು ಮೂರು ಕಾಸು ಸಂಪಾದನೆ ಮಾಡುವಂಥ ಲಕ್ನ ಬರ್ದಿದೆಯೋ ನನಗಂತೂ ಗೊತ್ತಿಲ್ಲ. ಒಂದು ಅನ್ನ ತಿಂತೀವಿ ಅಂದರೆ ಅದಕ್ಕೆ ನಮ್ದು ಋಣನೂ ಕೂಡ ಇರಬೇಕಂತೆ. ಯೂಟ್ಯೂಬ್ಗೆ ಒಂದು ಸಲ ಬಂತು ಅಂದರೆ ಅದೊಂಥರ ಅಯಸ್ಕಾಂತ ಥರ ಎಳಿತಾ ಇರುತ್ತೆ. ಎಲ್ರಿಗೂ ಹೇಗಾಯಿತು ಹಾಗೇನೆ ನನ್ನ ಕೆಲಸನೂ ಕೂಡ.
ಕೂಡ ನಿಂತೋಯ್ತು.
ಫೈನಲಿ ನನಗೆ ಫಸ್ಟ್ YouTube payment ಬಂತು. ನಮಸ್ತೆ, welcome back to my channel. ಇವತ್ತಿನ ವಿಡಿಯೋ ಬಂದು ಅವಾಗವಾಗ ಕೆಲವೊಬ್ಬರು ಕ್ವಶನ್ ಕೇಳ್ತಾಯಿದ್ರು, ಸಿಸ್ಟರ್ ನಿಮಗೆ YouTube payment ಬಂತಾ ಬಂತಾ ಅಂತ. ಹೌದು, ಫೈನಲಿ ನನಗೆ ಫಸ್ಟ್ YouTube payment ಬಂತು. ಅದು ಎಷ್ಟು ಬಂತು, ಮತ್ತು ನಂದು ಇಷ್ಟು ವರ್ಷದ YouTube journey ಹೇಗಿತ್ತು, ಮತ್ತು ಹೊಸದಾಗಿ ಯಾರಾದರೂ ಕೂಡ ಯೂಟ್ಯೂಬ್ನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಶುರು ಮಾಡಿದರೆ ಅವ್ರಿಗೆ ನನ್ನ ಕಡೆಯಿಂದನೇ ತುಂಬ ಒಳ್ಳೊಳ್ಳೆ ಟಿಪ್ಸು ಈ ವಿಡಿಯೋದಲ್ಲಿ ಸಿಗುತ್ತೆ. ನಾನು ಫಸ್ಟ್ ಯೂಟ್ಯೂಬ್ ಶುರು ಮಾಡಿದ್ದು ಕೋವಿಡ್ ಟೈಮ್ನಲ್ಲಿ, ಮತ್ತು ಫಸ್ಟು ಹಿಂದಿನಲ್ಲಿ ಕುಕ್ಕಿಂಗ್ ವಿಡಿಯೋನ ನಾನು ಶುರು ಮಾಡಿದ್ದು. ಏಕೆ ಅಂತಂದರೆ ಈಗ ನಮ್ಮ ಸೌತ್ ರೆಸಿಪಿಗಳು ತುಂಬಾ ಇದೆ, ಹಾಗಾಗಿ ನನಗೆ ಹಿಂದಿ ಭಾಷೆನೂ ಕೂಡ ಚೆನ್ನಾಗಿ ಬರುತ್ತೆ. ಯಾಕೆ ನಾವು ಯೂಟ್ಯೂಬು ಹಿಂದಿನಲ್ಲಿ ನಮ್ಮ ಸೌತ್ ಇಂಡಿಯನ್ ರೆಸಿಪಿನ ಶುರು ಮಾಡ್ಬೋದು ಮಾಡಬಾರ್ದು ಮತ್ತು ಅದು ಚೆನ್ನಾಗಿ ಓಡ್ಬೋದು ಅನ್ನೋ ಕಾರಣಕ್ಕೆ ನಾನು ಫಸ್ಟು ಕುಕ್ಕಿಂಗ್ ವಿಡಿಯೋ ಶುರು ಮಾಡಿದೆ. ಮತ್ತು ನನಗೆ ಎದುರುಗಡೆ ಕುತ್ಕೊಂಡು ಕ್ಯಾಮ್ರಾನು ಕೂಡ ಫೇಸ್ ಮಾಡಲಿಕ್ಕೆ ನನಗೆ ಅವಾಗ ಬರ್ತಿರಲಿಲ್ಲ, ಮತ್ತು ತುಂಬಾ ಭಯ ಆಗ್ತಿತ್ತು. ಬ್ಯಾಕ್ಗ್ರೌಂಡ್ನಲ್ಲಿ ಕುಕ್ಕಿಂಗಿಗೆ ವಾಯ್ಸ್ ಕೊಡಬೇಕಾರ್ಲೇ ಒಂದು ಐದೈದು ನಿಮಿಷದ ವೀಡಿಯೋಗೆ ಅರ್ಧ ಅರ್ಧ ಒಂದೊಂದು ಗಂಟೆ ಎರಡೆರಡು ಗಂಟೆನೂ ಕೂಡ ತೊಗೊಂಡಿದ್ದೀನಿ. ಹಾಗಾಗಿ ನಾನು ಫಸ್ಟು ಕುಕ್ಕಿಂಗ್ ವಿಡಿಯೋನ ಶುರು ಮಾಡಿದ್ದು ಅದು ಕೂಡ ಹಿಂದಿ ಲ್ಯಾಂಗ್ವೇಜಲ್ಲಿ. ಆವಾಗ ನನ್ನ ಮಗಳು ಎಂಟನೇ ಕ್ಲಾಸಲ್ಲಿದ್ಲು, ಎಂಟು ಮುಗ್ದು ಒಂಬತ್ತು ಬಂದಿದ್ಲು ಅಂತ ಅನಿಸುತ್ತೆ. ಮತ್ತು ಎಡಿಟಿಂಗು, ಮತ್ತು ಯೂಟ್ಯೂಬ್ ಓಪನ್ ಮಾಡಿದ್ದು, ಮತ್ತು ವೈ ಟಿ ಸ್ಟುಡಿಯೋ ಅದೆಲ್ಲ ಫುಲ್ಲು ಎಲ್ಲನೂ ಕೂಡ ಅಂದರೆ ಎಲ್ಲನೂ ಕೂಡ ಅವಳು ನೋಡ್ಕೋತಾ ಇದ್ಲು. ಎಡಿಟಿಂಗು ಆಮೇಲೆ ನಾನು ಕಲಿಸಿದ್ದೇನೆ ನನ್ನ ಮಗಳು. ನನಗೆ ಇದ್ರ ಬಗ್ಗೆ ಯಾವುದೇ ರೀತಿ ಜಾನ್ಕಾರಿ ಇರಲಿಲ್ಲ, ಅಂದರೆ ಮಾಹಿತಿ ಇರಲಿಲ್ಲ. ಅವಳೇ ನನಗೆ ಹೇಳಿದ್ದು ಕೂಡ, ಮಮ್ಮಿ ಅವಾಗ, ಏಕೆಂದರೆ ನಾನು ಫಸ್ಟು ಸ್ಟಿಚ್ ಮಾಡ್ತಾಯಿದ್ದೆ. ಮದುವೆ ಮಾಡ್ಕೊಂಡು ಮುಂಬೈಗೆ ಬಂದ ತಕ್ಷಣವೇ ಸ್ಟಿಚಿಂಗ್ ಕ್ಲಾಸಿಗೆ ಹೋಗೋಕ್ಕೆ ಶುರು ಮಾಡಿದೆ. ಅವಾಗ ನನಗೆ ಲ್ಯಾಂಗ್ವೇಜ್ ಕೂಡ ಬರ್ತಿರಲಿಲ್ಲ, ಭಾಷೆ ಹಿಂದಿ ಭಾಷೆನೂ ಕೂಡ ಗೊತ್ತಿರಲಿಲ್ಲ. ಆಮೇಲೆ ನನ್ನ ಮಗಳು ಆದ್ಲು, ಅವಾಗ ಸ್ವಲ್ಪ ದಿನ ಬ್ರೇಕ್ ತೊಗೊಂಡೆ. ಮತ್ತೆ ನನ್ನ ಮಗಳಿಗೆ ಒಂದು ಎರಡು ವರ್ಷ ಆದಮೇಲೆ ಮತ್ತೆ ಸ್ಟಿಚಿಂಗ್ ಕ್ಲಾಸಿಗೆ ಹೋಗಿ ಕಲ್ತು ಫೈನಲ್ ಆಗಿ ಅವಾಗಲಿಂದಲೇ ನಾನು ಸ್ಟಿಚ್ ಮಾಡಲಿಕ್ಕೆ ಶುರು ಮಾಡಿದೆ. ತುಂಬ ವರ್ಷ ಚೆನ್ನಾಗಿ ನಡೀತಿತ್ತು ನನ್ನ ಕೆಲಸ. ಕೋವಿಡ್ ಟೈಮ್ನಲ್ಲಿ ನನ್ನ ಕೆಲಸನೂ ಕೂಡ ಎಲ್ರಿಗೂ ಹೇಗಾಯಿತು ಹಾಗೇ ನನ್ನ ಕೆಲಸನೂ ಕೂಡ ನಿಂತೋಯ್ತು ಕೋವಿಡ್ ಟೈಮ್ನಲ್ಲಿ. ಸುಮಾರು ಒಂದು ಒಂದೂವರೆ ವರ್ಷ ಆಗಲೇ ಇಲ್ಲ. ಆಮೇಲೂ ಕೂಡ ಕೋವಿಡ್ ಹೋದ್ಮೇಲೂ ಕೂಡ ಎಲ್ಲ ಲಾಕ್ಡೌನ್ ಎಲ್ಲ ಓಪನ್ ಮಾಡಿದ್ಮೇಲೂ ಕೂಡ ಜನಗಳ ಹತ್ರನೂ ಕೂಡ ದುಡ್ಡು ಬೇಕಲ್ಲ ಸ್ಟಿಚ್ ಮಾಡಿಸ್ಕೊಳ್ಳಿಕ್ಕೆ. ಹಾಗಾಗಿ ನಂದು ಫುಲ್ ಎಲ್ಲ ಕಮ್ಮಿ ಆದಮೇಲೆ ಮತ್ತು ಹೀಗೇ ಮನೆಯಲ್ಲಿ ಇರಬೇಕಾದ್ರೆ ನನ್ನ ಮಗಳು ಹೇಳಿದ್ಲು, ಮಮ್ಮಿ ಯಾಕೆ ನಾವು ಯೂಟ್ಯೂಬ್ ಶುರು ಮಾಡಬಾರ್ದು ಅಂತ. ನಾವು ಕುಕ್ಕಿಂಗ್ ವಿಡಿಯೋ ಶುರು ಮಾಡ್ದು. ತುಂಬಾ ಸಫರ್ ಮಾಡಿದ್ದೀನಿ ನಾನು ಈ ಜರ್ನಿನಲ್ಲಿ ಅಂತ ಹೇಳ್ಬೋದು. ಮತ್ತು ಇನ್ನು ಶುರು ಮಾಡಿದ್ವಿ. ಮತ್ತು ನಾವು ಇದರಲ್ಲಿ ಅಂದರೆ ಸೆಟ್ಟಿಂಗ್ ಮಾಡಬೇಕಾದ್ರೆ ನನ್ನ ಮಗಳು ವಿಡಿಯೋ ಡೌನ್ಲೋಡ್ ಮಾಡಿ ಸೆಟ್ಟಿಂಗ್ ಮಾಡಬೇಕಾದ್ರೆ ಏನು ಮಾಡಿದ್ಲು, ಖಾಲಿ ಮಕ್ಳುಗಳು ಮಾತ್ರ ನೋಡಬೇಕು ಅಂತ ಅಮ್ಕಿದ್ಲು. ಆವಾಗ ಈಗ ತುಂಬ ಜನ ಯೂಟ್ಯೂಬರ್ಸ್ ಆಗಿದ್ದಾರೆ, ಮತ್ತು ಯಾರಾದರೂ ಕೂಡ ಏನಾದರೂ ಪ್ರಾಬ್ಲಮ್ ಕೇಳಿದ್ರು ಕೂಡ ತುಂಬ ಜಲ್ದಿನೇ ಸೊಲ್ಯೂಷನ್ ಕೊಡ್ತಾರೆ. ಅವಾಗೆಲ್ಲ ಅಂದರೆ ಮೂರು ವರ್ಷದ ಹಿಂದೆ ಅವಾಗ ತಾನೇ ತುಂಬಾ ಅಂದರೆ ಎಲ್ಲರೂ ಯೂಟ್ಯೂಬರ್ಸು, ಹೊಸ ಹೊಸ ಯೂಟ್ಯೂಬರ್ಸು, ಕ್ರಿಯೇಟರ್ಸು ಓಪನ್ ಆವಾಗ ತಾನೇ ಬರ್ತಾಯಿದ್ರು ಯೂಟ್ಯೂಬಿಗೆ. ಅದಕ್ಕಿಂತ ಮೊದಲು ಅಷ್ಟು ಇರಲೇ ಇಲ್ಲ. ಹಾಗಾಗಿ ಕ್ರಿಯೇಟರ್ಸು ಕೂಡ ತುಂಬಾ ಕಮ್ಮಿ ಇದ್ದರು. ಅನ್ ಈಗೇನು ನಮಗೆ ತುಂಬಾ ಸಿಕ್ಬಿಡುತ್ತೆ ಮಾಹಿತಿ. ಅದ್ರ ಬಗ್ಗೆ ಏನಾದರೂ ಕೂಡ ಸರ್ಚ್ ಮಾಡಬೇಕು ಅಂದರೆ ತುಂಬ ಲಕ್ಷ ಲಕ್ಷ ವೀಡಿಯೋಸ್ಗಳು ಯೂಟ್ಯೂಬ್ನಲ್ಲಿ ಸಿಗುತ್ತೆ. ಆವಾಗ ಸ್ವಲ್ಪ ಕಮ್ಮಿ. ಹಾಗಾಗಿ ಮತ್ತೆ ಆ ಚಾನಲ್ನ ಡಿಲೀಟ್ ಮಾಡಿದ್ಲು. ಮತ್ತೆ ಇನ್ನೊಂದು ಚಾನಲ್ನ ಅದರಲ್ಲಿ ತುಂಬ ವೀಡಿಯೋಸ್ಗಳನ್ನ ಹಾಕಿದ್ದೆ. ಆವಾಗ ಇನ್ನೇನು ಮಾಡೋದು, ಈಗ ಖಾಲಿ ಹದಿನೆಂಟು ವರ್ಷದ ಒಳಪಟ್ಟವ್ರು ನೋಡಬೇಕು ಅಂದರೆ ವೀಡಿಯೋಸ್ಗಳು ವೈರಲ್ ಆಗಲ್ಲ ಅಂತ ಅಂದ್ಬಿಟ್ಟು ಫಸ್ಟ್ನೇ ತಪ್ಪು ನಮ್ಮದು, ಡಿಲೀಟ್ ಮಾಡ್ದು. ಮತ್ತು ಎರಡನೇ ಚಾನಲ್ಲು ಕೂಡ ಓಪನ್ ಮಾಡಿದ್ವು. ಮತ್ತೆ ಚಾನಲ್ ಓಪನ್ ಮಾಡಿ ಅದಕ್ಕೆ ತುಂಬ ವೀಡಿಯೋಸ್ಗಳಾಕ್ತೆ. ಮತ್ತರಲ್ಲಿ ಮತ್ತು ಅವಾಗಂತೂ ಒಂದೊಂದು ಸಬ್ಸ್ಕ್ರೈಬರ್ ಜಾಸ್ತಿ ಆದರೂ ಕೂಡ ಇಷ್ಟು ಖುಷಿಯಾಗೋದು ಅಂದರೆ ಅಷ್ಟೊಂದು ತುಂಬಾ ಖುಷಿ ಆಗೋದು ಒಂದೊಂದು ಸಬ್ಸ್ಕ್ರೈಬರ್ಗೂ. ಆವಾಗ ಇದ್ದಿದ್ದು ನಾಲ್ಕು ಸಾವಿರ ಗಂಟೆ ವಾಚ್ ಟೈಮು ಮತ್ತು ಥೌಸಂಡ್ ಸಬ್ಸ್ಕ್ರೈಬರ್ ಬೇಕೇ ಆಗಿತ್ತು. ಅದೇನೇ ನನಗೆ ಸುಮಾರು ಎರಡು ವರ್ಷ ಬೇಕಾಯಿತು ಕಂಪ್ಲೀಟ್ ಮಾಡೋದು. ಮತ್ತು ಇನ್ನೊಂದು ತಪ್ಪು ಅಂತಂದರೆ ಹೊಸ ಯೂಟ್ಯೂಬರ್ಗೆ ನಾನು ನನ್ನ ಕಡೆಯಿಂದ ಹೇಳ್ತೀನಿ ಅಂದರೆ ಬಲವಂತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಯಾರ ಹತ್ರನೂ ಕೂಡ ಹೇಳೋಕ್ಕೆ ಹೋಗಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೋತಾರಷ್ಟೇ, ವಿಡಿಯೋ ನೋಡೋದಿಲ್ಲ ಅಂದರೆ ನಮಗೇನು ಕೂಡ ಅದರಿಂದ ಅನುಕೂಲ ಇಲ್ಲ. ಮತ್ತು ಆದಷ್ಟು ಕೂಡ ಫ್ಯಾಮಿಲಿಯವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳಬೇಡಿ. ಈ ಕುಕ್ಕಿಂಗ್ ವಿಡಿಯೋ ಇದಾದರೂ ಕೂಡ ಅಷ್ಟೇ, ನೀವು ಹೇಳ್ಬೋದು ಕುಕ್ಕಿಂಗ್ ವಿಡಿಯೋ ಯಾಕೆ ಮುಖ ಏನು ತೋರಿಸೋದಿಲ್ಲ ಅದರಲ್ಲಿ ವಿಡಿಯೋ ಬೇಕಾದ್ರೆ ಅದರಲ್ಲೂ ಕೂಡ ಜಲಸ್ ಮಾಡ್ತಾರೆ ಕೆಲವೊಬ್ಬರು. ಹಾಂ, ಏನು ಮಸ್ತ್ ಮಾಡ್ಕೊಂಡು ತಿಂತಾರೆ, ಇನ್ನೇನು ಅವಳಿಗೆ ಕೆಲಸ ಮಾಡೋದು ತಿನ್ನೋದು ಮಾಡೋದು ತಿನ್ನೋದು ಅಂತ ಹೇಳ್ತಾರೆ. ಅದರಲ್ಲಿ ಎಷ್ಟು ನಾವು ಕಷ್ಟಪಟ್ಟಿರ್ತೀವಿ ಒಂದು ವೀಡಿಯೋ ಮಾಡಲಿಕ್ಕೆ, ಒಂದು ಕು ಇದು ಕುಕ್ಕಿಂಗ್ ವಿಡಿಯೋ ಮಾಡಲಿಕ್ಕೆ ಅದರಲ್ಲೂ ಕೂಡ ಎಷ್ಟೊಂದು ಕಷ್ಟಪಟ್ಟಿರ್ತೀವಿ ಅನ್ನೋದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಇತ್ತೀಚೆಗೆ ಸರ್ವಸಾಮಾನ್ಯ ಎಲ್ಲರೂ ಕೂಡ ಯೂಟ್ಯೂಬ್ ಬಗ್ಗೆ ಗೊತ್ತು, ಆದರೂ ಕೂಡ ಕೆಲವೊಬ್ರಿಗೆ ಗೊತ್ತಿಲ್ಲದೆ ಇರೋರು ಅವಳಿಗೆ ಇನ್ನೇನು ಮಸ್ ಮಸ್ತ್ ಮಾಡ್ಕೋತಾಳೆ ತಿಂತಾಳೆ ಅಷ್ಟೇ ಅವಳಿಗೆ ಕೆಲಸ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ನನ್ನ ಪ್ರಕಾರ ಆದಷ್ಟು ಕೂಡ ಫ್ಯಾಮಿಲಿಯವ್ರಿಗೆ ಮತ್ತು ನಿಮ್ಮ ಕಂಡ್ರೆ ಹೊಟ್ಟೆ ಉರಿ ಪಡ್ಕೋತಾರೆ, ಜಲಸ್ ಪಡ್ಕೋತಾರೆ ಅನ್ನೋ ಫ್ರೆಂಡ್ಸ್ಗಳಿಗೆ ಯಾರಿಗೂ ಕೂಡ ವೀಡಿಯೋನ ಶೇರ್ ಮಾಡೋಕ್ಕೆ ಹೋಗಲೇಬೇಡಿ, ಸಬ್ಸ್ಕ್ರೈಬ್ ಮಾಡಿ ಅಂತಲೂ ಕೂಡ ಹೇಳಬೇಡಿ. ಅವಾಗೆಲ್ಲ ನಮಗೆ ಅಷ್ಟು ಗೊತ್ತೇ ಇರಲಿಲ್ಲ, ಒಂದೊಂದು ಸಬ್ಸ್ಕ್ರೈಬ್ ಆಗೋದು ಕೂಡ ತುಂಬಾ ಇಂಪಾರ್ಟೆಂಟ್ ಅಂತ ಅಂದ್ಕೊಂಡು ಎಲ್ಲರಿಗೂ ಹೇಳುವು. ಮತ್ತು ಇನ್ನೊಂದು ಅಂತಂದರೆ ಯಾರಾದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ವೀಡಿಯೋ ನೋಡ್ತಿಲ್ಲ ಅಂದರೆ ಅವ್ರ ಜೊತೆ ಮುನಿಸ್ಕೊಳ್ಳೋದು, ನಾನು ವೀಡಿಯೋ ನೋಡೋದಿಲ್ಲ, ಸಪೋರ್ಟ್ ಮಾಡೋದಿಲ್ಲ ಅಂತ. ನಿಜವಾಗ್ಲೂ ಹೇಳ್ತೀನಿ, ಐದು ಜನ, ಹತ್ತು ಜನ, ನೂರು ಜನ, ಸಾವಿರ ಜನ ಸಪೋರ್ಟ್ ಮಾಡಿದರೂ ಕೂಡ ಅಂದರೆ ಬಲವಂತವಾಗಿ ಸಪೋರ್ಟ್ ಮಾಡೋದ್ರಿಂದ ಏನು ಕೂಡ ಪ್ರಯೋಜನ ಇಲ್ಲ. ಅಂದರೆ ಅವರು ಇಷ್ಟಪಟ್ಟು ನಮ್ಮ ವೀಡಿಯೋನ ನೋಡಬೇಕು, ನಮ್ಮ ವೀಡಿಯೋದಲ್ಲಿ ಏನೋ ಒಂದು ಕಂಟೆಂಟ್ ಇರಬೇಕು, ಅದರಲ್ಲಿ ಏನೋ ಒಂದು ಅವ್ರಿಗೆ ಯೂಸ್ ಆಗೋದು ಇರಬೇಕು ಅಲ್ಲಿ ನಮಗೆ ಪಾಯಿಂಟ್ಸು. ಆಗಿದ್ರೆ ಮಾತ್ರ ಅವರು ಇಷ್ಟಪಡೋರಾಗಿರ್ಬೋದು, ಇಷ್ಟಪಡದೇ ಇರೋರಾಗಿರ್ಬೋದು, ಅಂದರೆ ನಮ್ಮ ಬಗ್ಗೆ ಒಳ್ಳೇದಾಗಲಿ ಅಂತ ಅನಿಸಿಕೆ ಇಟ್ಕೊಂಡಿರೋರಾಗಿರ್ಬೋದು, ಆಗದೇ ಇರೋರು ಇರ್ಬೋದು, ಅವ್ರ ವಿಡಿಯೋ ನೋಡೇ ನೋಡ್ತಾರೆ, ಆಯಿತಾ? ಹಾಗಾಗಿ ನಾವು ಯಾರಿಗೆ ಕೂಡ ಬಲವಂತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಬೇಡಿ. ಇದೊಂದು ಪಾಯಿಂಟು ನೀವು ಹೊಸಬ್ರು ಇಂಪಾರ್ಟೆನ್ಸ್ ಕೊಡಿ. ಮತ್ತು ಇನ್ನೊಂದು ಅಂತ ಅಂದರೆ, ಹೊಸಬ್ರಿಗೆ ನಾನು ಫಸ್ಟ್ ಹೇಳ್ಬಿಡ್ತೀನಿ, ಅಂದರೆ ಯೂಟ್ಯೂಬಿಗೆ ಬರ್ತಾ ಇರೋರು ಅಥವಾ ಹೊಸ್ದಾಗಿ ಬಂದಿರೋರಿಗೆ, ನೀವು ಮಾಡ್ತಿರೋ ಕೆಲಸ ಬಿಟ್ಟು ಮಾತ್ರ ನೀವು ಯೂಟ್ಯೂಬ್ ಮಾಡಲಿಕ್ಕೆ ಕುತ್ಕೋಬೇಡಿ. ಏನೋ ಒಂದು ಅರ್ನಿಂಗ್ ಮಾಡ್ತಿದ್ದೀರಿ ಅಂತ ಅಂದರೆ, ಅಂದರೆ ಒಂದು ದಿನದಲ್ಲಿ ಒಂದು ಮುನ್ನೂರು ನಾನ್ನೂರು, ಏಕೆಂದರೆ ಆಲ್ಮೋಸ್ಟು ಈ ಈಗ ನೋಡಿ ದೊಡ್ಡ ದೊಡ್ಡವರು ಅಂತ ಅಂದರೆ ಅವ್ರು ಏನೋ ಒಂದು ಬಿಸ್ನೆಸ್ ಮಾಡ್ತಿದ್ದಾರೆ ಅಂದರೆ ಅದಕ್ಕೆ ಎಡಿಟಿಂಗಿಗೋಸ್ಕರ ಒಬ್ರನ್ನ ಇಟ್ಟಿರ್ತಾರೆ, ಮತ್ತು ವೈರಲ್ ಆಗ್ತದೆ, ಮತ್ತು ಅವ್ರದ್ದು ಅದ್ರ ತಕ್ಕಾಗೆ ಕಂಟೆಂಟ್ ಇರುತ್ತೆ. ಈಗ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರು ಯೂಟ್ಯೂಬ್ ಚಾಲೂ ಮಾಡಿದ್ರೆ, ಯೂಟ್ಯೂಬ್ ಓಪನ್ ಮಾಡಿದರೆ ಅದು ಏನಿರ್ತದೆ ಅಂದರೆ ನಮಗೆ ಎಡಿಟಿಂಗಿಗಾಗಿರ್ಬೋದು, ಬೇರೆ ಇನ್ನೊಂದಕ್ಕೆ ಆಗಿರ್ಬೋದು, ಅಷ್ಟು ನಾವು ಇಟ್ಕೊಳ್ಳೋದಿಲ್ಲ, ನಾವೇ ಎಲ್ಲ ಕೆಲಸನೂ ಮಾಡಬೇಕಾಗ್ತದೆ. ಅದಕ್ಕೆ ಒಂದು ನೆಟ್ ಪ್ಯಾಕ್ ಇರ್ಬೋದು, ಅದನ್ನು ಕೂಡ ಎಲ್ಲ ಅದಕ್ಕೂ ಕೂಡ ನಾವು ಖರ್ಚು ಮಾಡಲೇಬೇಕು. ಹಾಗಾಗಿ ಈಗ ನಾವು ಮಾಡೋ ಕೆಲಸ ಬಿಟ್ಕೊಂಡು ಏನೋ ಒಂದು ತಿಂಗ್ಳಿಗೆ ಒಂದು ದಿನಕ್ಕೆ ಒಂದು ಮುನ್ನೂರು ರೂಪಾಯಿ ಆರುನೂರು ರೂಪಾಯಿ ಸಂಪಾದನೆ ಮಾಡ್ತಿರ್ತೀವಿ, ಅಂದರೆ ಏನೋ ಒಂದು ಸ್ಟಿಚ್ ಮಾಡ್ತಿರ್ತೀವಿ, ಪಾರ್ಲರ್ ಮಾಡ್ತಿರ್ತೀವಿ, ಬೇರೆ ಇನ್ನೊಂದು ಸಣ್ಣ ಪುಟ್ಟ ಕೆಲಸ ಮಾಡ್ತಾಯಿರ್ತಾರೆ. ಅದನ್ನೆಲ್ಲ ಬಿಟ್ಬಿಟ್ಟು ನಾವು ಯೂಟ್ಯೂಬಿಗೆ ಬಂದ್ಬಿಟ್ಟು ನಾವು ಯೂಟ್ಯೂಬ್ನಲ್ಲಿ ದುಡ್ಡು ಸಂಪಾದನೆ ಮಾಡ್ತೀವಿ ಅಂದರೆ ಅದು ಕ್ಲಿಕ್ಕು ಕೂಡ ಆಗ್ಬೋದು, ಆಗ್ದಲೇನೂ ಕೂಡ ಇರ್ಬೋದು. ನೀವು ಏನೋ ಒಂದು ದಿನದಲ್ಲಿ ಮುನ್ನೂರು ರೂಪಾಯಿ ಸಂಪಾದನೆ ಮಾಡ್ತಿದ್ದೀನಿ ಅಂತಂದರೆ ಅದು ಏನು ಕಮ್ಮಿ ಅಲ್ಲ, ತಿಂಗಳಿಗೆ ಒಂಬತ್ತು ಹತ್ತು ಸಾವಿರ ರೂಪಾಯಿ ಆಗ್ತದೆ. ನೀವು ಅಂದರೆ ಅದನ್ನು ಮಾಡಿಕೊಂಡು ಇದನ್ನು ಕೂಡ ಮ್ಯಾನೇಜ್ ಮಾಡಿ, ಆಯ್ತಾ? ಇದೇನಾದರೂ ಕೂಡ ಚೆನ್ನಾಗಿ ವೈರಲ್ ಆಯಿತು, ಹಾಂ ನಿಮಗೆ ತಿಂಗಳಿಗೆ ಒಂದು ಅಮೌಂಟು ಒಂದು ಸಂಬಳ ನೀವು ತೊಗೋತೀರಿ ಅಂತ ಅಂತಂದರೆ ಬೇಕಾದ್ರೆ ಅದನ್ನು ಸ್ಕಿಪ್ ಮಾಡಿಬಿಟ್ಟು ಇದಕ್ಕೆ ಅಂದರೆ ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ಕೊಡಿ ಅಂತಂದರೆ ನಾನು ಹಂಗಂತ ಇಲ್ಲ, ಇದರಲ್ಲಿ ತುಂಬಾ ದುಡ್ಡಿದೆ ಯೂಟ್ಯೂಬ್ನಲ್ಲಿ ಅಂತ ಹೇಳ್ತಾರೆ. ನಾವು ನೋಡ್ತೀವಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಎಷ್ಟೆಲ್ಲ ಸಂಪಾದನೆ ಮಾಡ್ತಾರೆ, ಹೇಗಿದ್ದವ್ರು ಹೇಗೆಲ್ಲ ಹೋಗ್ಬಿಡ್ತಾರೆ ಅಲ್ವರ. ಅವರು ಗಾಡಿಗಳು ತೊಗೊಳೋದಿರ್ಬೋದು, ಜ್ಯುವೆಲರಿ ಮಾಡ್ಕೊಳ್ಳಿರೋದು, ಅವ್ರ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿರೋದು ಇರ್ಬೋದು, ಅದು ಸತ್ಯನೇ. ಯೂಟ್ಯೂಬ್ನಲ್ಲಿ ತುಂಬ ದುಡ್ಡಿದೆ, ಎಲ್ಲರೂ ಬರಬೇಕು, ಎಲ್ಲರೂ ಸಂಪಾದನೆ ಮಾಡಬೇಕು, ಮತ್ತು ಎಲ್ಲರೂ ಕೂಡ ಚೆನ್ನಾಗಿರಬೇಕು. ಆದರೆ ಕೆಲವೊಬ್ರಿಗೆ ಮಾತ್ರ ಕ್ಲಿಕ್ ಆಗೋದೇ ಇಲ್ಲ. ನನ್ನ ಜೊತೆಯಲ್ಲೇ ತುಂಬ ಜನ ಯೂಟ್ಯೂಬ್ನ ಶುರು ಮಾಡಿದರು ಕೋವಿಡ್ ಟೈಮ್ನಲ್ಲೇ. ನಮ್ದು ಅವಾಗೊಂದು ಗ್ರೂಪ್ ಇತ್ತು, ಅದು ಇನ್ನೊಂದು ಹೇಳ್ಬಿಡ್ತೀನಿ ನಿಮಗೆ. ಅಂದರೆ ಏನನ್ನೋದು ಅಂತಂದರೆ, ನೀವು ನಮ್ಮದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ನಿಮ್ದು ಸಬ್ಸ್ಕ್ರೈಬ್ ಮಾಡ್ಕೋತೀನಿ, ಮತ್ತು ನಮ್ಮ ವೀಡಿಯೋ ನೀವು ನೋಡಿ, ನಿಮ್ಮ ವೀಡಿಯೋ ನಾನು ನೋಡಿ ನಾವು ನೋಡ್ತೀವಿ ಅಂತ ಅಂದ್ಬಿಟ್ಟು ಒಬ್ರಿಗೊಬ್ರು ಮೆಸೇಜ್ ಹಾಕ್ಕೊಳ್ಳೋದು. ಅದರಿಂದ ಏನು ಪ್ರಯೋಜನ ಇಲ್ಲ. ವಾಚ್ ಟೈಮು ಕೂಡ ಕೆಲವೊಬ್ರದ್ದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಮೊನ್ನೆ ಮೊನ್ನೆನೇ ಕೆಲವು ನಮ್ಮ ನಾನೊಬ್ಬರು ವೀಡಿಯೋ ನೋಡ್ತೀನಿ, ಅವ್ರದ್ದು ಫ್ಯಾಮಿಲಿ ವೀಡಿಯೋ, ಟ್ಯೂಷನ್ ಎಲ್ಲ ತೊಗೋತಾರೆ. ಅವ್ರದ್ದು ಮೊನ್ನೆ ಮೊನ್ನೆ ವಾಚ್ ಟೈಮ್ ಕಂಪ್ಲೀಟ್ ಆಯಿತು ಅಂತ ಪಾಪ ಖುಷಿಯಾಗಿ ಹೇಳ್ಕೊತಾ ಇದ್ರು.
ನೋಡಿ, ಏನು ಪ್ರಯೋಜನ? ಇಷ್ಟೊಂದು ವಿಡಿಯೋ, ಒಂದು ಸಾವಿರಗಿಂತ ಹೆಚ್ಚು ವಿಡಿಯೋ ಅಪ್ಲೋಡ್ ಮಾಡಿದರೆ ವಾಚ್ ಟೈಮೇ ಕಂಪ್ಲೀಟ್ ಆಗಿಲ್ಲ. ಒಂದೊಂದು ವಿಡಿಯೋ ಇಲ್ಲ ಅಂದರೂ ಕೂಡ ಇಪ್ಪತ್ತು ನಿಮಿಷ ಹದಿನೈದು ನಿಮಿಷ ಇರುತ್ತೆ. ಅಂದರೆ ನೀವು ಅಷ್ಟೊಂದು ಜನ ನೋಡಿದ್ದೀರಿ ಅಂದರೆ ಎಲ್ಲಿ ನೋಡಿರ್ತೀರಿ ಫುಲ್ ವಿಡಿಯೋನ? ಫುಲ್ ನೀವು ವಿಡಿಯೋ ನೋಡಿದರೆ ತಾನೇ. ಒಂದು ಈಗ ಒಂದು ನೂರು ಜನ ಬಂದ್ಬಿಟ್ಟು ಕೂಡ ಒಂದು ಇಪ್ಪತ್ತು ನಿಮಿಷದ ವಿಡಿಯೋ ನೋಡಿದ್ರೆ ನೀವೇ ಲೆಕ್ಕ ಹಾಕಿ, ನಾಲ್ಕು ಸಾವಿರ ಗಂಟೆ ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು ಅಂದರೆ ಎಷ್ಟು ವಿಡಿಯೋ ನೋಡಿದ್ರೆ ಆಗೋಗ್ಬಿಡುತ್ತೆ ಬೇಗನೆ. ಆದರೂ ಹಾಕ್ತಾಯಿಲ್ಲ ಅಂತ ಅಂದಾಗ ಈ ರೀತಿ ಆಗ್ತದೆ, ಫುಲ್ ವಿಡಿಯೋ ಯಾರೂ ನೋಡಿರೋದಿಲ್ಲ. ನಾನೇನು ಹೇಳ್ತೀನಿ ಅಂದರೆ, ಬಲವಂತವಾಗಿ ನಾವು ನಮ್ಮ ಚಾನಲ್ನ ವೈರಲ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಯೂಟ್ಯೂಬು ಕೂಡ ಕೆಲವೊಂದು ಸಲ ವೈರಲ್ ಮಾಡುತ್ತೆ, ಮತ್ತು ಜೊತೆಗೆ ನಮ್ಮ ಕಂಟೆಂಟು ಕೂಡ ಇರಬೇಕು. ಅಂದರೆ ಈಗ ನಾವು ಜನಗಳು ಈಗ ಒಂದು ಸಲ ಬಂದು ಯಾವುದೋ ಒಂದು ವಿಡಿಯೋ ನೋಡ್ತಾರೆ ಅಂದರೆ ಇನ್ನು ಅದ್ರ ಜೊತೆಗೆ ಇನ್ನೊಂದು ಹತ್ತು ವಿಡಿಯೋ ನೋಡೋ ಕ್ಯೂರಿಯಾಸಿಟಿ ನಮ್ಮ ವಿಡಿಯೋದಲ್ಲಿ ಇರಬೇಕು, ಮತ್ತು ಅವ್ರು ಇಂಟ್ರೆಸ್ಟಿಂದ ನೋಡಬೇಕು. ಹಾಗಿದ್ರೆ ಮಾತ್ರ ನಾವು ಯೂಟ್ಯೂಬ್ನಲ್ಲಿ ನಾವು ಒಳ್ಳೆ ಚೆನ್ನಾಗಿ ಇನ್ಕಮ್ ತೊಗೊಳ್ಳಿಕ್ಕೆ ಸಾಧ್ಯ. ಮತ್ತು ಇತ್ತೀಚೆಗೆ ಕೆಲವೊಂದು ಅಂದರೆ ಈಗ ಪೂಜೆ ವಿಡಿಯೋಗಳು ಅದು ಕೂಡ ಹಿಟ್ಟಾಗ್ತದೆ. ಮತ್ತು ಕೆಲವೊಬ್ರದ್ದು ಡೈಲಿ ಬ್ಲಾಗ್ಸ್ಗಳು, ಕೆಲವೊಬ್ರು ಇತ್ತೀಚೆಗಂತೂ ಶಾರ್ಟ್ಸ್ ವಿಡಿಯೋಗಳಲ್ಲಿ ಮಿನಿ ಬ್ಲಾಗ್ಗಳು ಮಾಡು ಕೂಡ ತುಂಬ ಈಗೊಂದು ಒಂದೂವರೆ ವರ್ಷದಿಂದ ಮಿನಿ ಬ್ಲಾಗ್ಗಳು ಮಾಡು ಕೂಡ ತುಂಬಾ ವೈರಲ್ ಆದವು ವಿಡಿಯೋಸ್ಗಳು. ಮತ್ತು ತುಂಬಾ ಸಬ್ಸ್ಕ್ರೈಬರ್ ತೊಗೊಂಡು ಒಳ್ಳೆ ಅರ್ನ್ ಮಾಡ್ತಿದ್ದಾರೆ. ನಮ್ಮ ಕನ್ನಡದಲ್ಲೂ ಅಷ್ಟೇ, ಹಿಂದಿಗಳಲ್ಲೂ ಕೂಡ ಅಷ್ಟೇ. ಹಾಗಾಗಿ ಇದೆಲ್ಲನೂ ಕೂಡ ಗಮನದಲ್ಲಿಟ್ಕೊಂಡು ನೀವು ಯೂಟ್ಯೂಬಿಗೆ ಬನ್ನಿ. ಹಾಂ, ಈಗ ನನ್ನ ನನ್ನ ಬಗ್ಗೆ ಹೇಳ್ತೀನಿ. ಈಗ ಹಿಂದಿ ಚಾನಲ್ ಮಾಡಿದೆ, ಅದಕ್ಕೂ ಕೂಡ ಸ್ವಲ್ಪ ವೀಡಿಯೋಸ್ ಹಾಕಿದೆ ಅಲ್ವರ. ಈಗ ಯಾಕೋ ಅದು ಹೋಗಲಿಲ್ಲ ಅನ್ನಂಗೆ ಕಾಣಿಸ್ತು. ಮತ್ತು ನಾನು ಕನ್ನಡದಲ್ಲಿ ಮಾಡೋಕ್ಕೆ ಶುರು ಮಾಡಿದೆ. ನಮ್ಮ ಕಡೆಯವರೆಲ್ಲ ಹೇಳೋರು, ನೀವು ಹಿಂದಿನಲ್ಲಿ ಮಾಡ್ತೀರಿ, ನಮ್ಗೆ ಅರ್ಥನೇ ಆಗೋದಿಲ್ಲ, ಕನ್ನಡದಲ್ಲಿ ಮಾಡಿ ಅಂತ. ಇನ್ನು ಕನ್ನಡದಲ್ಲಿ ಮಾಡೋಕ್ಕೆ ಶುರು ಮಾಡಿದೆ, ಅದು ಕೂಡ ಹಿಟ್ಟಾಗಲಿಲ್ಲ. ನನ್ನ ಹತ್ರ ಇದ್ದಿದ್ದು ಒಂದು ಮೊಬೈಲು, ಒಂದು ಮೊಬೈಲ್ನಲ್ಲಿ ಎರಡು ಬೇಕಾದ್ರೆ ಅಕೌಂಟ ಕ್ರಿಯೇಟ್ ಮಾಡ್ಬೋದು, ನಮ್ಗೆ ಅದಷ್ಟು ಕೂಡ ಗೊತ್ತಿಲ್ಲ. ಮತ್ತು ನಾನು ಬೇರೆ ಇನ್ನೇನೋ ಒಟ್ಟಿನಲ್ಲಿ ನನ್ನ ಮಗಳ ಹತ್ರ ಒಂದು ಮೊಬೈಲಿಂದ, ಅಂದರೆ ನನ್ನ ಹತ್ರ ಒಂದು ಸ್ಟೋರೇಜ್ ಕಮ್ಮಿ ಇರೋ ಮೊಬೈಲು, ಒಂದು ಸ್ಟೋರೇಜ್ ತುಂಬ ಇರೋ ಮೊಬೈಲ್ ಇತ್ತು. ನಾನು ಅಂದ್ಕೊಂಡೆ ಕುಕ್ಕಿಂಗ್ ವಿಡಿಯೋನ ಚಾನಲ್ನ ಸ್ಟೋರೇಜ್ ಕಮ್ಮಿ ಇರೋ ವಿಡಿಯೋ ಮೊಬೈಲ್ಗೆ ಅದು ಎಕ್ಸ್ಚೇಂಜ್ ಮಾಡ್ಕೊಂಡು, ಇನ್ನು ಸ್ಟೋರೇಜ್ ಜಾಸ್ತಿ ಇರೋ ಒಳ್ಳೆ ಕ್ಯಾಮ್ರಾ ಕ್ವಾಲಿಟಿ ಇರೋ ಒಳ್ಳೆ ಮೊಬೈಲ್ನಲ್ಲಿ ಡೈಲಿ ವ್ಲಾಗ್ನ ಶುರು ಮಾಡೋಣ ಅಂದ್ಬಿಟ್ಟು ಎಕ್ಸ್ಚೇಂಜ್ ಮಾಡಬೇಕಾದ್ರೆ ಅದು ಕೂಡ ಡಿಲೀಟ್ ಆಯಿತು. ಯಾಕೆಂದರೆ ನನ್ನ ಮಗಳಿಗೂ ಕೂಡ ಪಾಪ ಅಷ್ಟು ಗೊತ್ತಿಲ್ಲ. ಅದು ನಮ್ಮ ದಡ್ಡತನದಿಂದಲೇ ಒಂದು ಚಾನಲ್ ಡಿಲೀಟ್ ಆಯಿತು. ಅದರಲ್ಲೂ ಕೂಡ ತುಂಬ ವೀಡಿಯೋಸ್ ಹಾಕಿದೆ, ಇಲ್ಲಾಂದರೆ ಏಳು ಏಳ್ನೂರ ಹತ್ತತ್ರ ವೀಡಿಯೋಸ್ ಹಾಕಿದೆ, ಶಾರ್ಟ್ಸ್ ಎಲ್ಲ ಸೇರಿ. ಆ ಚಾನಲ್ಲು ಡಿಲೀಟ್ ಆಯಿತು. ಅದು ಇಲ್ಲಾಂದರೂ ಕೂಡ ಒಂದೂವರೆ ವರ್ಷ ಅದಕ್ಕೆ ನಾನು ಕಷ್ಟಪಟ್ಟಿದ್ದೆ, ಅದು ಕೂಡ ಹೋಯಿತು. ಈಗ ಫೈನಲಿ ಇದು ಚಾನಲ್ ಇದೆ. ಮತ್ತು ಇದ್ರ ಮಧ್ಯನೂ ಕೂಡ ನಾನು ಒಂದೆರಡು ಚಾನಲ್ ಓಪನ್ ಮಾಡಿದೆ, ಅದು ಕೂಡ ಏನೋ ಒಂದು ಪ್ರಾಬ್ಲಮ್ ಆಯಿತು. ಹೀಗೆ ಅಂದರೆ ನಾನು ಹೇಳೋದೇನು ಅಂದರೆ, ನೋಡಿ, ಇಷ್ಟು ವರ್ಷ ನಾಲ್ಕು ವರ್ಷದ್ದು ಪೇಮೆಂಟ್ ಇದು ನಂದು. ಇದೇನು ನೀವು ದುಡ್ಡು ನೋಡ್ತಿದ್ದೀರೋ ಇದು ನಾ ನಾಲ್ಕು ವರ್ಷ, ಮೂರು ಮೂರುವರೆ ವರ್ಷದ ಪೇಮೆಂಟು.
ಅದಕ್ಕೆ ನಾನು ಹೇಳೋದು ಮಾಡಿ, ಏಕೆಂದರೆ ಮಾಡಬಾರ್ದು ಅಂತಲ್ಲ. ಈಗ ನಾವು ಪ್ರಯತ್ನ ಪಡೋದ್ರಲ್ಲಿ ತಪ್ಪೇನಿಲ್ಲ. ನಾವು ಈಗ ಯೂಟ್ಯೂಬ್ನಲ್ಲಿ ಇಷ್ಟು ಒಳ್ಳೊಳ್ಳೆ ಲೈಫ್ನ ಸೆಟಲ್ ಮಾಡ್ಕೊಂಡಿದ್ದಾರೆ, ಇಷ್ಟು ಒಳ್ಳೊಳ್ಳೆ ಜೀವನನ ಕಟ್ಕೊಂಡಿದ್ದಾರೆ. ಹೇಗೇಗಿದ್ದವರೆಲ್ಲ ಹೇಗೇಗಾಗಿದ್ದಾರೆ ಅಂತ ಗೊತ್ತಲ್ವ? ಅದನ್ನು ನಾವೇ ನೋಡ್ತೀವಿ. ಯೂಟ್ಯೂಬಿಂದ ಕಷ್ಟಪಟ್ಟು ದುಡ್ದು ಮೇಲೆ ಬಂದು ಹೆಂಗೆ ಕರೋಡ್ಪತಿ ಆಗಿರೋರೆಲ್ಲ ಇದ್ದಾರೆ. ಆದರೆ ಅದೆಲ್ಲ ಲಕ್ಕು ಕೂಡ ಬೇಕು, ಅದಕ್ಕೆ ಲಕ್ಕು ಬೇಕು, ಮತ್ತು ನಮಗೆ ಸ್ವಲ್ಪ ಗೊತ್ತಿರಬೇಕು ಸಿಸ್ಟಮ್ ಬಗ್ಗೆ ಎಲ್ಲ, ಹೇಗೆ ಕ್ರಿಯೇಟ್ ಮಾಡೋದು, ಹೇಗೆ ಅಪ್ಲೋಡ್ ಮಾಡೋದು, ಅದೆಲ್ಲ. ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರಬಾರ್ದು. ಏಕೆಂದರೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದರೆ ಯಾವಾಗಲೂ ಕೂಡ ನಾವು ಅವರಿಂದೆ ಬೀಳಬೇಕಾಗುತ್ತೆ. ನಮ್ಮ ಮಕ್ಕಳೇ ಆಗಿರ್ಬೋದು, ಅಥವಾ ಅಕ್ಕಪಕ್ಕದಲ್ಲಿ ಯಾರ್ದಾರು ಹೆಲ್ಪ್ ತೊಗೋತಿದ್ದೀವಿ ಅಂತ ಆಗಿರ್ಬೋದು, ಅಥವಾ ನಾವು ಇನ್ನೊಬ್ಬರಿಂದ ನಾವು ಮಾಡಿಸ್ಕೋತಿದ್ದೀವಿ ದುಡ್ಡು ಕೊಟ್ಟು, ಅವ್ರಿಗೊಂದು ಸ್ವಲ್ಪ ಕೊಟ್ಟು ನಾವು ಕಲ್ತ್ಕೋತಿದ್ದೀವಿ ಅಂತ ಇರ್ಬೋದು. ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದ್ಕಿಂತ ನಾವು ಚೆನ್ನಾಗಿ ಕಲ್ತ್ಕೊಂಡು ನಾವು ನಾವು ಇಷ್ಟ ಬಂದ ಟೈಮಿಗೆ ನಾವು ಇಷ್ಟ ಬಂದ ರೀತಿಯಲ್ಲಿ ಹಾಕ್ಬೋದು. ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದರೆ ತುಂಬಾ ಕಷ್ಟನೂ ಕೂಡ ಇರುತ್ತೆ, ಮೆಂಟಲಿ ಅಪ್ಸೆಟ್ ಆಗಿಬಿಡ್ತೀವಿ. ಮತ್ತು ಇನ್ನೊಂದು ಅಂದರೆ ಯೂಟ್ಯೂಬ್ಗೆ ಒಂದು ಸಲ ಬಂತು ಅಂದರೆ ಅದೊಂಥರ ಅಯಸ್ಕಾಂತ ಥರ ಎಳಿತಾ ಇರುತ್ತೆ. ವಿಡಿಯೋ ಹಾಕೋಣ ಹಾಕೋಣ ಹಾಕೋಣ, ಅದು ಹೋಗಲಿ ಹೋಗ್ದಲೇ ಇರಲಿ. ಮತ್ತು ನಾವು ಈಗ ಈಗ ಏನು ಚಾನಲ್ ನೀವು ನೋಡ್ತಿದ್ರೋ ಇದಕ್ಕೆ ಮಧ್ಯೆ ಮಧ್ಯದಲ್ಲಿ ಸ್ಕಿಪ್ ತೊಗೊಳ್ಳಿವೆ, ಮತ್ತೆ ವಿಡಿಯೋ ಹಾಕ್ತೀನಿ, ಮತ್ತೆ ಸ್ಕಿಪ್ ತೊಗೋತೀನಿ, ಹೀಗೆ ಹೀಗೇನು ಕೂಡ ಆಗ್ಬಿಡುತ್ತೆ. ಏಕೆಂದರೆ ಒಂದು ಮಂತ್ಲಿನಲ್ಲಿ ಏನು ಎಷ್ಟು ಒಂದು ಒಂದು ಅಮೌಂಟ್ ಬರ್ತಿದೆ ಅಂದರೆ ನಮಗೂ ಕೂಡ ಕಷ್ಟಪಡಲಿಕ್ಕೆ ಇಷ್ಟ ಆಗ್ತದೆ. ಅಂದರೆ ಹಾಂ, ನಮ್ಮ ಕಷ್ಟಕ್ಕೆ ತಕ್ಕ ಪದಿ ಪ್ರತಿಫಲ ಬರ್ತಿದೆ ಅಂದಾಗ ನಾವು ಅದಕ್ಕೆ ಏನೋ ಒಂದು ಮಾಡಲಿಕ್ಕೆ ಆಗ್ತದೆ. ಈಗ ಒಂದು ಏನು ಅಮೌಂಟೇ ಬರ್ತಿಲ್ಲ ಅಂತ ಅಂದಾಗ ಈಗ ನಮ್ಮ ಮನೆಯವರು ಕೂಡ ಹೇಳ್ತಾರೆ, ಹಾಂ ನೀನು ಖಾಲಿ ಮೊಬೈಲ್ ಮುಂದೆ ಕೂತಿರ್ತೀಯ, ಅದು ಇದು ಅಂತ ಇದು ಮಾಡ್ತಿರ್ತೀಯ, ಏನು ಬರುತ್ತೆ ಅದರಿಂದ ಏನು ಪ್ರಯೋಜನ ಅಂತಲೂ ಕೂಡ ಕೇಳ್ತಾರಲ್ವರ. ಹಾಗಾಗಿ ನೀವು ಮಾಡುವಂಥ ಕೆಲಸ ಬಿಡಬೇಡಿ, ಅದ್ರ ಜೊತೆಗೆ ಏನಿದ್ರು ಕೂಡ ಯೂಟ್ಯೂಬ್ ಕ್ರಿಯೇಟ್ ಮಾಡಿ. ಹಾಂ, ಹಿಟ್ಟಾಯಿತು ಅಂತಂದರೆ ಓಕೆ, ಪರವಾಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ನೀವು ಯೂಟ್ಯೂಬಿಗೆ ಹಾಕಿ. ಈಗ ನೋಡಿ, ನನಗೆ ಇಷ್ಟು ವರ್ಷಕ್ಕೆ ಒಂದು ಪೇಮೆಂಟ್ ಬಂತು, ಖುಷಿನೇಯ, ತುಂಬಾ ಖುಷಿ. ಈಗ ನಾವು ತುಂಬಾ ಅಂದರೆ ಈ ತಿಂಗಳು ನಾವು ಮಾನಸಿಕವಾಗಿ ಎಷ್ಟೊಂದು ನೋವಲ್ಲಿದ್ವಿ, ಅದರಲ್ಲಿ ಇದೊಂದು ಪೇಮೆಂಟ್ ಬಂದಿದ್ದು ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ಪೇಮೆಂಟ್ ಬಂದಿದ್ದು ಡಿಸೆಂಬರ್ ತಿಂಗಳಲ್ಲಿ. ನಿಮಗೆ ವಿಡಿಯೋ ಮಾಡೋದು ಲೇಟ್ ಆಯಿತು, ಅದು ನಮ್ಮದು ಕೂಡ ಮನೆ ಪರಿಸ್ಥಿತಿ ಅಷ್ಟು ಒಳ್ಳೆ ಇರಲಿಲ್ಲ, ವಿಡಿಯೋ ಮಾಡಬೇಕು ಅಂತಲೂ ಕೂಡ ಅನ್ನಿಸ್ತಿರ್ಲಿಲ್ಲ, ಅದಕ್ಕೋಸ್ಕರ ನಿಮಗೆ ತಿಳಿಸೋದು ಲೇಟ್ ಆಯಿತು. ಈಗ ನೋಡಿ, ನಿಮಗೆ ಅಂದರೆ ಹೊಸ ಕ್ರಿಯೇಟರ್ಸ್ಗೆ ಕೆಲವೊಂದು ಪಾಯಿಂಟ್ಗಳು ಸಿಕ್ಕಿದೆ ಅಂತ ಅನ್ಬೋದು. ಮತ್ತು ನನ್ನ ವಿಡಿಯೋದಲ್ಲಿ ನಾನೇನು ಹೇಳ್ತೀನಿ ಗೊತ್ತಾ, ಈಗ ಇನ್ನೊಂದು ವಿಷಯ, ಈಗ ಒಂದು ವಿಡಿಯೋ ವೈರಲ್ ಆಗುತ್ತೆ ಅಂದ್ಕೊಳ್ಳಿ. ವೈರಲ್ ಅಂತಂದರೆ ಖಾಲಿ ಟೆನ್ ಕೆ ಅಂದರೆ ಹತ್ತು ಸಾವಿರ ಐವತ್ತು ಸಾವಿರ ನೋಡಿದ್ರು ಕೂಡ ಅದಷ್ಟು ವೈರಲ್ ಆಗಲ್ಲ. ಐವತ್ತು ಸಾವಿರ ನೋಡಿದ್ರು ಕೂಡ ಅದರಲ್ಲಿ ಏನು ಒಂದು ಐನೂರು ಜನ ಜಾಸ್ತಿ ಅಂತಂದರೆ ಐನೂರು ಜನ ಸಬ್ಸ್ಕ್ರೈಬರ್ ಬರ್ಬೋದು ಅಷ್ಟೇ. ವೈರಲ್ ಅಂತಂದರೆ ನೋಡಿ, ಒಬ್ಬೊಬ್ಬರಿಗೆ five hundred K, six hundred K, ಮಿಲಿಯನ್ವರೆಗೂ ಕೂಡ ಹೋಗುತ್ತಲ್ಲ, ಅದಕ್ಕೆ ನಿಜವಾದ ವೈರಲ್ ಅಂತಾರೆ. ಆಗ ವೈರಲ್ ಆದರೂ ಮಾತ್ರ ನಾವು ಏನೋ ಒಂದು ಮಂತ್ಲಿ ಒಂದು ಇನ್ಕಮ್ನ ತೊಗೊಳಕ್ಕೆ ಸಾಧ್ಯ.
ನಾನು ಅದೇ ಹೇಳ್ತೀನಿ, ಕಿ ನಂದು ನಿಜವಾಗ್ಲೂ ಕೂಡ ಮೋಟಿವೇಶನ್ ವೀಡಿಯೋ ಇರ್ಬೋದು, ಮುಂಬೈ ಬಗ್ಗೆ ತುಂಬ ಪ್ಲೇಸಸ್ಗಳಿರ್ಬೋದು, ಮತ್ತು ಒಂದು ಈಗ ಈಗ ನನ್ನ ವಯಸ್ಸಿಂದ ಒಂದು ಹೆಣ್ಮಕ್ಳು ಒಂದು ಜೀವನ ಕಟ್ಕೊಳ್ಳೋ ರೀತಿನಲ್ಲಿರ್ಬೋದು, ಒಂದು ಮಕ್ಕಳು ಸಾಕೋ ರೀತಿ ಇರ್ಬೋದು, ಪ್ರತಿಯೊಂದು ಕೂಡ ಕುಕ್ಕಿಂಗ್ ವಿಡಿಯೋ ಇರ್ಬೋದು, ಒಂದು ಡೈಲಿ ವ್ಲಾಗ್ ಇರ್ಬೋದು, ಎಷ್ಟು ಒಳ್ಳೊಳ್ಳೆ ವಿಡಿಯೋಸ್ ಹಾಕಿದ್ದೀನಿ ಗೊತ್ತಾ. ಕೆಲವೊಬ್ಬರು ಹೇಳ್ತಿರ್ತಾರೆ ಇಷ್ಟು ಒಳ್ಳೊಳ್ಳೆ ವಿಡಿಯೋ ಇದೆ, ಯಾಕೆ ವೈರಲ್ ಆಗೋದಿಲ್ಲ, ಯಾಕೆ ಜನಗಳು ಇಷ್ಟಪಟ್ಟು ನೋಡೋದಿಲ್ಲ ಅಂತ. ಅದಕ್ಕೆ ಹೇಳ್ತಾರಲ್ಲ, ಅದಕ್ಕೆ ಹಣೆ ಬರನೂ ಕೂಡ ಬೇಕು. ಈಗ ನಾವೇನೋ ಒಂದು ತಿಂತೀವಿ, ಒಂದು ಒಂದು ಅನ್ನ ತಿಂತೀವಿ ಅಂದರೆ ಅದಕ್ಕೆ ನಮ್ಮ ಋಣನೂ ಕೂಡ ಇರಬೇಕಂತೆ. ಈಗ ಯೂಟ್ಯೂಬಿಂದ ಪೇಮೆಂಟ್ ತೊಗೊಂಡು ನಾವು ಜೀವನ ಸಾಕ್ತೀವಿ, ಅದರಿಂದ ನಾವು ಜೀವನ ಮಾಡ್ತೀವಿ ಅಂತಂದ್ರೆ ಅದಕ್ಕೂ ಕೂಡ ಋಣ ಅನ್ನೋದು ಬೇಕಂತೆ, ಏನು ಮಾಡೋಕ್ಕಾಗಲ್ಲ. ಮತ್ತು ಅದು ಮೊದಲು ಹೇಳೋದ್ ರೀತಿ ಇದನ್ನು ನಾವು ಬಿಡೋಕ್ಕೂ ಆಗಲ್ಲ. ಒಂದು ಸಲ ನಾವು ಇದ್ರೊಳಗಡೆ ಬಂತು ಅಂತಂದರೆ ಎಳೀತಾ ಇರ್ತದೆ, ಮಾಡೋಣ ವಿಡಿಯೋ ಹಾಕೋಣ ಅಂತ. ಭಲೇ ನಾವು ಹದಿನೈದು ದಿವಸ ಒಂದು ತಿಂಗಳು ಸ್ಕಿಪ್ ಮಾಡಿದ್ರು ಕೂಡ, ಬ್ರೇಕ್ ತೊಗೊಂಡ್ರು ಕೂಡ ಮತ್ತೆ ನಾವು ವಿಡಿಯೋನ ಹಾಕೋಣ ಅಂತ ಅನ್ನಿಸ್ತಿರ್ತದೆ. ಒಂದೇನು ಅಂದರೆ ನಮ್ಮ ಮನಸ್ಸನ್ನ ಸ್ಥೀಮಿತವಾಗಿ ಇಟ್ಕೋಬೇಕು ಅಂತ ಅಂದರೆ, ಈಗ ಬ್ಯಾಡ್ ಕಾಮೆಂಟ್ಸ್ ಬಂದರೆ ನಾವು ಯಾವತ್ತೂ ಕುಗ್ಗಕ್ಕೆ ಹೋಗಬಾರ್ದು, ಅದು ಆ ಆ ರೀತಿ ಇಟ್ಕೋಬೇಕು. ಮತ್ತು ಫ್ಯಾಮಿಲಿಯವರು ಕೆಲವೊಬ್ಬರು ಏನೇನಾದರೂ ಮಾತಾಡ್ತಾರೆ, ಅಕ್ಕಪಕ್ಕದವರು ಕೂಡ ಹಾಂ ವಿಡಿಯೋ ಮಾಡ್ತಾಳೆ ಹಾಗೆ ಹೀಗೆ ಅಂತ. ನನಗೆ ನಮ್ಮ ಫ್ಯಾಮಿಲಿಯವ್ರು ಯಾವತ್ತೂ ಕೂಡ ಏನೂ ಅಂದಿಲ್ಲ. ನನ್ನ ವಿಡಿಯೋದಲ್ಲಿ ನೀವು ನೋಡ್ಬೋದು, ಫಿ ಫುಲ್ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ವಿಡಿಯೋ ನೋಡಿ. ನನ್ನ ವಿಡಿಯೋದಲ್ಲಿ ಯಾವುದೇ ರೀತಿ ಅಂದರೆ ನಾನು ಬೇರೆಯವರಿಗೆ ನೋವಾಗೋ ರೀತಿ ಇರ್ಬೋದು, ಅಥವಾ ನನ್ನ ಫ್ಯಾಮಿಲಿಯವ್ರಿಗೆ ಯಾವುದೇ ರೀತಿಯಲ್ಲಿ ನನ್ನ ಮಕ್ಳುಗಳನ್ನ ಬೇರೆ ರೀತಿ ತೋರಿಸೋದು, ನಮ್ಮನ್ನ ಬೇರೆ ರೀತಿ ತೋರಿಸೋದು, ಯಾವತ್ತೂ ನಾನು ಆ ಥರ ವಿಡಿಯೋ ನಾನು ಮಾಡೂ ಇಲ್ಲ. ನನ್ನ ವಿಡಿಯೋದಲ್ಲೆಲ್ಲ ಎಲ್ಲ ಮೋಟಿವೇಶನ್ ವಿಡಿಯೋ, ಎಷ್ಟು ಒಳ್ಳೊಳ್ಳೆ ವಿಡಿಯೋ ಇದೆ, ಆದರೂ ಕೂಡ ವೈರಲ್ಲು ಆಗೋಲ್ಲ. ಹಂಗೆ ಅಂದ್ಬಿಟ್ಟು ಯಾರು ಕೂಡ ಆ ಥರ ಏನು ಬ್ಯಾಡ್ ಕಮೆಂಟ್ಸು ಕೂಡ ಮಾಡಿಲ್ಲ. ಮಧ್ಯೆ ಮಧ್ಯದಲ್ಲಿ ಅಲ್ಲಿ ಇಲ್ಲಿ ಒಂದೊಂದು ಬರ್ತಾ ಇರುತ್ತೆ, ಅಂದರೆ ಅತಿ ಕೆಟ್ಟದಾಗೂ ಕೂಡ ಹಾಕೋಲ್ಲ, ಏನೋ ಒಂದು ಅವ್ರಿಗೆ ಮನಸ್ಸಿಗೆ ಅನ್ಸಿದ್ದು ಹಾಕ್ತಾರೆ ಅಷ್ಟೇ. ಅದು ಬಿಟ್ಟರೆ ಆ ಥರ ನನ್ನದು ವೀಡಿಯೋದಲ್ಲಿ ಬ್ಯಾಡ್ ಕಮೆಂಟ್ಸು ಕೂಡ ಬರೋದಿಲ್ಲ. ನೋಡಿ, ನಂದು ಯೂಟ್ಯೂಬ್ ಜರ್ನಿ ನಾನು ಶಾರ್ಟ್ಸಾಗಿ ಒಂದು ನೋಡಿ ಈಗ ಒಂದು ಸರಳವಾಗಿ ಒಂದು ಹದಿನೈದು ನಿಮಿಷದಲ್ಲಿ ನಾನು ಹೇಳಿದ್ದೀನಿ ನನ್ನ ಯೂಟ್ಯೂಬ್ ಜರ್ನಿ ಮತ್ತು ನನ್ನ YouTube payment. YouTube payment ಬಂದು ಈಗ ನೋಡಿ ಹೇಳ್ಬಿಡ್ತೀನಿ, ಹೇಳ್ಬಾರ್ದಂತೆ ಗೊತ್ತಿಲ್ಲ ನಾನು, ಈಗ ನಾನು ಇಂಡೈರೆಕ್ಟಾಗಿ ಹೇಳ್ತೀನಿ. ನೂರು ರೂಪಾಯಿ ಕೊಟ್ಟು ತೊಗೊಳ್ಳೋ ಡ್ರೆಸ್ನ ಒಂದು ಎಂಟು ತೊಗೋಬೋದು, ಐನೂರು ರೂಪಾಯಿಂದ ಒಂದು ಒಂದು ತೊಗೋಬೋದು. ಇಷ್ಟು ನನ್ನ ಪೇಮೆಂಟ್ ಬಂದಿದೆ. ಹೇಳಬೇಕು ಅಂತಂದರೆ ನಾನು ಮಾಮೂಲಿಯಾಗಿ ನೋಡಿ ಒಂದು ದಿನಕ್ಕೆ ಮನೆ ಕೆಲಸ ಮಾಡ್ಕೊಂಡು ಮಕ್ಕಳನ್ನ ನೋಡ್ಕೊಂಡು ನಾನು ಕೂಡ ಆರಾಮ ಇಟ್ಕೊಂಡು ಒಂದೆರಡು ಬ್ಲೌಸ್ ಹೊಲ್ಕೊಂಡ್ರು ಕೂಡ ಎರಡು ಗಂಟೆ ಮಿಷಿನ್ ಮೇಲೆ ಕೂತ್ಕೊಂಡು ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ದುಡ್ಡು ಈಸಿಯಾಗಿ ದುಡ್ಕೊಬಿಡ್ಬೋದು. ನಾವು ಯೂಟ್ಯೂಬಿಗೆ ಹಾಕಿರೋ ಎಫರ್ಟು, ನಾನು ಪರ್ಸ್ನಲಿಯಾಗಿ ನಾನು ಹಾಕಿರೋ ಸಮಯ ಎಫರ್ಟು ಅಷ್ಟಿಷ್ಟಲ್ಲ. ಈಗ ನೋಡಿ ಡೌನ್ಲೋಡ್ ಆಗಲಿಕ್ಕೂ ಕೂಡ ನೆಟ್ ಪ್ಯಾಕ್ ಬೇಕೇ ಬೇಕು. ಹಾಗಾಗಿ ಓಕೆ, ನನ್ನ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಸಿಕ್ಕಿಲ್ಲ ಅಂತ ನಾನು ಅನ್ಕೋತೀನಿ, ಆದರೆ ಪರವಾಗಿಲ್ಲ, ಓಕೆ. ಈ ಪೇಮೆಂಟಿಂದ ನನಗೆ ತುಂಬಾ ಖುಷಿ ಇದೆ. ಫಸ್ಟು ಮುಖ್ಯವಾಗಿ ನನ್ನ ಫ್ಯಾಮಿಲಿ, ನನ್ನ ಹೆಲ್ತ್, ನನ್ನ ಮಕ್ಳುಗಳ ಹೆಲ್ತು, ನಮ್ಮ ಮನೆ ನೆಮ್ಮದಿ. ಏಕೆಂದರೆ ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂದರೆ ಎನಿ ಟೈಮ್ ಈ ವಿಡಿಯೋ ವಿಡಿಯೋ ಅಂದ್ಕೊಂಡು ನಾವು ಮೊಬೈಲ್ನಲ್ಲಿ ಕೂತ್ಕೊಬಿಟ್ರೆ ನನ್ನ ಮಕ್ಳುಗಳು ಕೂಡ ಅವರು ಕೂಡ ಒಂದೊಂದು ಮೊಬೈಲ್ ಇಟ್ಕೊಂಡು ಒಂದೊಂದು ಮೂಲೆಯಲ್ಲಿ ಕೂತ್ಕೋತಾರೆ. ಆಮೇಲೆ ಮನೆ ವಾತಾವರಣ ಹಾಳ ಹಾಳಾಗುತ್ತೆ, ಮಕ್ಕಳು ಭವಿಷ್ಯ ಹಾಳು ಮಾಡಬೇಕಾಗ್ತದೆ. ಅದಕ್ಕೆ ನಂದು ಮುಖ್ಯವಾಗಿ ನಂದು ನನ್ನ ಮನೆ, ನಂದು ಸಂಸಾರ, ನಮ್ಮ ಮನೆ ವ್ಯವಹಾರ, ಇದಕ್ಕೆ ನಾನು ಹೆಚ್ಚು ಗಮನ ಕೊಡ್ತೀನಿ. ಇನ್ನು ಉಳಿದಿದ್ದ ಟೈಮ್ನಲ್ಲಿ ವೀಡಿಯೋಸ್ಗಳ್ನು ಕೂಡ ಹಾಕ್ತೀನಿ. ಒಂದು ದಿವಸ ಬಿಟ್ಟು ಒಂದು ದಿವಸ ವೀಡಿಯೋ ಅಂತೂ ನಾನು ಕಂಟಿನ್ಯೂಸ್ ಆಗಿ ಹಾಕ್ತೀನಿ. ಇತ್ತೀಚೆಗೆ ತುಂಬ ಜನ ಇಷ್ಟಪಟ್ಟು ವಿಡಿಯೋ ನೋಡ್ತಾ ಇದ್ದಾರೆ, ಹೀಗೇ ಸಪೋರ್ಟ್ ಮಾಡಿ. ಮತ್ತು ನನಗೆ ದಯವಿಟ್ಟು ನಾನು ಕೇಳ್ಕೊಳ್ಳೋದು ಇಷ್ಟೇ, ನಿಮ್ಮ ಕಮೆಂಟ್ಸಲ್ಲಿ ನಮಗೆ ಗೊತ್ತಾಗೋದಿಲ್ಲ ನೀವು ಯಾರು ಮೆಸೇಜ್ ಮಾಡ್ತಿದ್ದೀರಿ ಅಂತ. ಪ್ಲೀಸ್ ಯಾರಾದರೂ ಪರವಾಗಿಲ್ಲ, ನೀವು ಯಾವ ರೀತಿ ವಿಡಿಯೋನ ನೋಡಲಿಕ್ಕೆ ನನ್ನ ಚಾನಲಲ್ಲಿ ಇಷ್ಟಪಡ್ತೀರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದೇ ರೀತಿ ವಿಡಿಯೋನ ಮಾಡ್ತೀನಿ. ಈಗ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಿ ಅಂದರೆ ಈಗ ನಿಮಗೂ ಕೂಡ ನನ್ನ ವೀಡಿಯೋಸ್ಗಳು ಯಾವುದೋ ಒಂದು ನಿಮಗೆ ಅನುಕೂಲ ಆಗಿರ್ಬೋದು, ಯೂಸ್ ಆಗ್ತಾ ಇರ್ಬೋದು ಅಲ್ವರ. ಹಾಗಾಗಿ ನಿಮ್ಗೆ ಯಾವುದು ಪಾಯಿಂಟ್ಸ್ ಬೇಕು ಅಂದರೆ ಯಾವ ರೀತಿ ವಿಡಿಯೋ ಬೇಕು, ಮೋಟಿವೇಶನ್ನ, ಡೈಲಿ ಬ್ಲಾಗ ಅಥವಾ ಮುಂಬೈನ ನೋಡಲಿಕ್ಕೆ ಇಷ್ಟಪಡ್ತೀರೋ, ಯಾವ ರೀತಿ ವಿಡಿಯೋ ಬೇಕು ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದರಿಂದ ನಾನು ಅದೇ ರೀತಿ ವಿಡಿಯೋ ಮಾಡ್ತೀನಿ. ಮತ್ತು ನಿಮಗೂ ಕೂಡ ಅನುಕೂಲ ಆಗುತ್ತೆ, ನನಗೂ ಕೂಡ ಅನುಕೂಲ ಆಗ್ತದೆ ಅದೇ ರೀತಿ ಟಾಪಿಕ್ ಇಟ್ಕೊಂಡು ವಿಡಿಯೋ ಮಾಡಲಿಕ್ಕೆ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ಗೆ thank you thank you so much. ಏಕೆಂದರೆ ನಾನಂತೂ ಲಾಸ್ಟ್ ಟೈಮು ನನಗೆ ವಿಡಿಯೋ ಇನ್ಯಾರು ನೋಡೋದೇ ಇಲ್ವೇನೋ ಅಂದ್ಕೊಂಡಿದ್ದೆ. ಈಗ ಡಿಸೆಂಬರ್ನಿಂದ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ, ತುಂಬ ಇಷ್ಟಪಟ್ಟು ವಿಡಿಯೋ ನೋಡ್ತಾ ಇದ್ದೀರಿ. ಎಲ್ಲದಕ್ಕಿಂತ ಒಳ್ಳೊಳ್ಳೆ ಕಮೆಂಟ್ಸ್ಗಳು, ಇಷ್ಟು ಒಳ್ಳೆ ಕಮೆಂಟ್ಸ್ಗಳು. ನಂದೊಂದು ಲಾಸ್ಟು ನಂದು ನಮ್ಮದು ಹೋಟೆಲ್ದು ಹೊಡೆದಿದ್ದ ವೀಡಿಯೋಗೆ ಎಷ್ಟು ಒಳ್ಳೆ ಕಮೆಂಟ್ಸ್ಗಳು, ಎಷ್ಟು ಧೈರ್ಯ ಕೊಟ್ಟಿದ್ದೀರಿ ಗೊತ್ತಾ, ತುಂಬಾ ಖುಷಿ ಆಗ್ತದೆ. ಇನ್ನೂ ಹೆಚ್ಚೆಚ್ಚು ನೋಡಿ ವೀಡಿಯೋಸ್ನ, ಮತ್ತು ಯಾರಿಗಾದ್ರೂ ಕೂಡ ಶೇರ್ ಮಾಡೋದಿದ್ರು ಕೂಡ ಶೇರ್ ಮಾಡಿ. ಮತ್ತು ಇನ್ನೂ ಲಾಸ್ಟ್ ಮತ್ತೆ ಮತ್ತೆ ರಿಕ್ವೆಸ್ಟ್ ಮಾಡ್ಕೋತೀರಿ, ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಯಾವ ರೀತಿ ವಿಡಿಯೋನ ನೋಡಲಿಕ್ಕೆ ಇಷ್ಟಪಡ್ತೀರಿ. ನಾನು ಅದೇ ರೀತಿ ವಿಡಿಯೋನ ನಾನು ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. Thank you thank you so much. ಇತ್ತೀಚೆಗೆ ನೀವೇ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಯೂಟ್ಯೂಬರ್ಸ್ ಎಲ್ಲ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಶಾಪ್ಗಳು ಈಗ ನೋಡಿ, ಬಟ್ಟೆ ಅಂಗಡಿ ಇರ್ಬೋದು, ಮತ್ತು ತುಂಬ ಪಾರ್ಲರ್ದು ಬ್ಯೂಟಿಷಿಯನ್ ಇರ್ಬೋದು, ತುಂಬ ತುಂಬಾ ಕೋರ್ಸ್ಗಳನ್ನ ಮಾಡ್ಕೊಂಡು ಮತ್ತು ಅದನ್ನು ಕೂಡ ಆನ್ಲೈನಲ್ಲಿ ನಮ್ಮ ಅಂದರೆ ಯೂಟ್ಯೂಬ್ ಸಬ್ಸ್ಕ್ರೈಬರಿಂದಲೇ ತುಂಬಾ ಲಾಭ ಮಾಡ್ಕೊಂಡು ಬೇರೆ ರೀತಿಯಲ್ಲಿ ಬಿಸ್ನೆಸ್ಸ ಶುರು ಮಾಡಿದ್ದಾರೆ. ಅಂದರೆ ಈಗ ಅವರಿಗೆ ಅವ್ರ ಚಾನಲ್ಗಳಲ್ಲಿ ಮಿಲಿಯನ್ವರೆಗೂ ಕೂಡ ಸಬ್ಸ್ಕ್ರೈಬರ್ ಇದ್ದಾರೆ, ಮಿಲಿಯನ್ ಹತ್ತತ್ರ ಇದ್ದಾರೆ. ಆದರೆ ಇತ್ತೀಚೆಗೆ ಅವ್ರ ವೀಡಿಯೋಗೆ ಐದು ಸಾವಿರ ಹತ್ತು ಸಾವಿರ ವ್ಯೂಸ್ ಬರ್ತಾ ಇದೆ ಮಿಲಿಯನ್ ಇರೋರಿಗೆ. ಅಂದರೆ ಅವರಿಗೂ ಕೂಡ ಗೊತ್ತಾಗಿದೆ, ಹೊಸ ಹೊಸ ಇನ್ನೂ ಟ್ಯಾಲೆಂಟ್ ಇರುವಂಥವ್ರು, ಇನ್ನೂ ಹೊಸ ಹೊಸ ಕ್ರಿಯೇಟರ್ಗಳು, ಯೂಟ್ಯೂಬರ್ಗಳು ಬರ್ತಾ ಇದ್ದಾರೆ. ಹಾಗಾಗಿ ಅವ್ರದ್ದು ವ್ಯೂಸ್ ಕಮ್ಮಿ ಆಗ್ತಾಯಿದೆ, ನಾವು ಇನ್ನೊಂದೇನೋ ಒಂದು ಮಾಡಬೇಕು, ಇದು ಒಂದು ಇದನ್ನೇ ನಂಬ್ಕೊಂಡ್ರೆ ಇರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಈ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡ್ಕೊಂಡು, ಅಂದರೆ ಯೂಟ್ಯೂಬ್ನೇ ಯೂಸ್ ಮಾಡ್ಕೊಂಡು ವ್ಯೂವರ್ಸ್ ಅಂದರೆ ತುಂಬ ವ್ಯೂವರ್ಸ್ಗಳಿಗೆ ಅವ್ರದ್ದು ಏನು ಅವ್ರ ಶಾಪ್ಗಳೆಲ್ಲನೂ ಕೂಡ ಪಬ್ಲಿಕ್ ಮಾಡ್ಕೊಂಡು ಮತ್ತು ಆನ್ಲೈನಲ್ಲಿ ಕೂಡ ತುಂಬ ಬಿಸ್ನೆಸ್ ಮಾಡ್ತಿದ್ದಾರೆ. ನೀವು ಮನೆಯಲ್ಲಿ ಏನೂ ಮಾಡ್ತಾ ಇಲ್ಲ ಅಂದರೆ ನಿಮಗೆ ನೀವು ಟ್ಯಾಲೆಂಟ್ ಇದೆ, ನಿಮಗೆ ತುಂಬಾ ಟ್ಯಾಲೆಂಟ್ ಇದೆ ಅಂದರೆ ನಿಮ್ಗೆ ಅವಕಾಶ ಇಲ್ಲ, ಮಕ್ಕಳು ಸಣ್ಣರಿರ್ಬೋದು, ಅತ್ತೆ ಮಾವ ವಯಸ್ಸಾದವ್ರು ಮನೆಯಲ್ಲಿರ್ಬೋದು, ಅಥವಾ ನಿಮ್ಮ ಯಜಮಾನ್ರಿಗೆ ಇಷ್ಟ ಇಲ್ಲ ಅಂದ್ಕೊಳ್ಳಿ ಹೊರಗಡೆ ಜಾಬ್ ಮಾಡ್ಲಿಕ್ಕೆ ಕಳಿಸ್ಲಿಕ್ಕೆ.
ಅಥವಾ ಬೇರೆ ಇನ್ನೇನೋ ಕೆಲಸ ಮಾಡಲಿಕ್ಕೆ. ಹಾಗೆ ಅಂಥವ್ರು ಈಗ ಯೂಟ್ಯೂಬ್ನಲ್ಲಿ ವೀಡಿಯೋಸ್ಗಳನ್ನ ಹಾಕ್ಬೋದು. ಸುಮ್ಮನೆ ಹೌಸ್ ವೈಫ್ ಆಗಿದ್ದೀರಿ ಅಂದರೆ ನಿಮಗೆ ತುಂಬಾ ಟ್ಯಾಲೆಂಟ್ ಇದೆ, ನಿಮ್ಮ ಜೀವನಕ್ಕೇನು ತೊಂದರೆ ಇಲ್ಲ. ಆದರೂ ಕೂಡ ನಿಮಗೆ ಸುಮ್ಮನೆ ಕುತ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕಿಂತ ಏನೋ ಒಂದು ಮಾಡಬೇಕು ಅಂತ ಬಂದವರು ಕೂಡ ಯೂಟ್ಯೂಬ್ನಲ್ಲಿ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಿದ್ದಾರೆ. ಎಷ್ಟೋ ಜನ ನಲ್ವತ್ತು ವರ್ಷ ಐವತ್ತು ವರ್ಷ ಆಗಿದೆ ಅವ್ರಿಗೆ ವಯಸ್ಸಿನಲ್ಲಿ, ಆದರೂ ಸುಮ್ಮನೆ ಅಂದರೆ ಏನೋ ಒಂದು ಜೀವನ ಕಳೆದಿದ್ದಾರೆ, ಮೊಮ್ಮಕ್ಕಳಿದ್ದಾರೆ, ಮಕ್ಳುಗಳು ಮದುವೆ ಆಗಿದ್ದಾರೆ, ಎಲ್ಲರೂ ಸೆಟಲ್ ಆದಮೇಲೆ ಕೂಡ ಯೂಟ್ಯೂಬಿಗೆ ಬಂದು ಕೂಡ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಆಗಿದ್ದಾರೆ. ಹೀಗೆ ಇದು ಏನೋ ಒಂಥರ ಲಕ್ಕಿದ್ದ ಹಾಗೆ ಎಲ್ರಿಗೂ ಕೂಡ ಒಲಿತದೆ ಅಂತ ಹೇಳಲಿಕ್ಕಾಗಲ್ಲ. ಯಾರಿಗ ಅನ್ನದ ಋಣ ಇರ್ತದೋ ಅವರೇನೆ ಇದರಲ್ಲಿ ಸಂಪಾದನೆ ಮಾಡ್ಕೊಂಡು ಮುಂದೆ ಬರಲಿಕ್ಕೆ ಸಾಧ್ಯ. ಭಗವಂತ ಇದರಿಂದ ನನ್ನ ಹಣೆ ಬರದಲ್ಲೂ ಕೂಡ ಒಂದು ಮೂರು ಕಾಸು ಸಂಪಾದನೆ ಮಾಡುವಂಥ ಲಕ್ನ ಬರೆದಿದೆಯೋ ನನಗಂತೂ ಗೊತ್ತಿಲ್ಲ. ಆದರೆ ನನ್ನ ಪ್ರಯತ್ನ ಮಾತ್ರ ಇರುತ್ತೆ. ಇದರಲ್ಲಿ ಪ್ಲೀಸ್ ನಿಮ್ಮದು ಸಪೋರ್ಟ್ ಕೂಡ ಇರಲಿ.